ಮೀಸಲಾತಿಯ ವರದಿ ಮೇಲೆ ಸ್ವಾಮೀಜಿ ಗರಂ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ MP Mudale. ಬಂಧುಗಳೇ, ತಮಗೆಲ್ಲ ಗೊತ್ತಿರುವ ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ಒಳ ಮೀಸಲಾತಿ ಕುರಿತು ಸಮಿತಿಯೊಂದು ರಚನೆ ಮಾಡಿ ಸಮೀಕ್ಷೆ ಆದ ನಂತರ ವರದಿಯನ್ನ ಜಿಲ್ಲಾ ಮಟ್ಟದಿಂದಾಗಿ ರಾಜ್ಯ ಮಟ್ಟಕ್ಕೆ ಸೇರಿದಂತ ಈ ಒಂದು ಪರಿಸ್ಥಿತಿಯಲ್ಲಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಒಂದು ಕೈ ಸೇರಿರುವಂತಹ ಈ ಸಮೀಕ್ಷೆಯಲ್ಲಿ ಬಲಗೈ ಸಮುದಾಯದ ಅನೇಕ ಜಾತಿಗಳನ್ನ ಬೇರ್ಪಡಿಸಿದ್ದು ಯಾಕೆ? 6% ನಮ್ಮ ಮಾದಿಗ ಸಮಾಜಕ್ಕೆ ಕೊಡ್ತಾ ಇದ್ರು, ನಮಗೂ ಸಂತೋಷ. ಆದರೆ ನಮ್ಮ ದೊಡ್ಡಣ್ಣನಾಗಿರ್ತಕ್ಕಂಥ ಬಲಗೈ ಸಮುದಾಯದ ಅಣ್ಣನಿಗೆ ಅಂಕಿಅಂಶಗಳಲ್ಲಿ ದ್ರೋಹ ಮಾಡಿದ್ದು ಯಾಕೆ? ಯಾವ ಕಾರಣಕ್ಕಾಗಿ ಈ ಕೆಲಸ ಮಾಡಲಾಗಿದೆ ಮತ್ತು ಇದಕ್ಕೆ ನಿಮಗೆ ರೈಟ್ಸ್ ಕೊಟ್ಟಿದ್ದು ಯಾರು ಅಂತಕ್ಕಂಥ ಪ್ರಶ್ನೆ ಕೇಳಿದ್ದಾರೆ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು. ಹೀಗಾಗಿ ಕೆಲ ಬಲಗೈ ಸಮುದಾಯದ ಮುಖಂಡರು ಒಂದ್ ಕಡೆ ಅಲ್ಲಲ್ಲಿ ರಾಜ್ಯದಾದ್ಯಂತ ಪ್ರತಿಭಟನೆಗಳು ಜೋರಾಗ್ತಿರುವಂತಹ ಸಂದರ್ಭದಲ್ಲಿ ನಿಮ್ಮ ವರದಿಯನ್ನ ಸುಡುತ್ತಿದ್ದಾರೆ, ನಿಮ್ಮ ವರದಿಯನ್ನು ತಿರಸ್ಕರಿಸುತ್ತಿದ್ದಾರೆ, ನಿಮ್ಮ ವರದಿಗಳನ್ನು ಬಹಿಷ್ಕರಿಸುತ್ತಿದ್ದಾರೆ ಎಂಬ ಲೆಕ್ಕದಡಿಯಲ್ಲಿ ನಾಗಮೋಹನ್ ದಾಸ್ ಅವರು ಹೇಳಿರುವಂತಹ ಮೂರು ಅಂಶಗಳನ್ನ ನೆನಪಿಟ್ಕೊಳ್ಬೇಕು. ಆ ಮೂರು ಅಂಶಗಳು ಅವರು ಹೇಳಿದಂತಹ ಅಂಶಗಳನ್ನೇ ನಾವಿಲ್ಲಿ ಪ್ರಸ್ತಾವನೆ ಮಾಡ್ತಾ ಇದ್ದೀವಿ. ಹೀಗಾಗಿ ನನ್ನ ಮೇಲೆ ಮಾದಿಗ ಸಮಾಜದ ಅಣ್ಣ ತಮ್ಮರು ಕಣ್ಣು ಕೆಂಪಗೆ ಮಾಡಿಕೊಂಡು ಕೂತ್ಕೊಂಡಿದ್ದಾರೆ. ಇದೆಲ್ಲ ಒಂದಿಷ್ಟು ಷಡ್ಯಂತ್ರ. ಬಲಗೈ ಸಮುದಾಯದ ಅಂಕಿ ಸಂಖ್ಯೆಗಳನ್ನ ಏರುಪೇರು ಮಾಡಲಿಕ್ಕೆ ಯಾವ ಕಾನೂನಡಿಯಲ್ಲಿ ಇದೆ ಮತ್ತು ಎಡಿ, ಏಕೆ ಹಾಗೂ ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರಗಳನ್ನ ಯಾಕೆ ನೀವು ಬೇರ್ಪಡಿಸಿದ್ದೀರಿ? ಯಾವ ಉದ್ದೇಶಕ್ಕಾಗಿ ಮಾಡಿದ್ದೀರಿ? ಹೀಗಾಗಿ ನೀವು ಈ ಒಂದು ವಿಚಾರದಲ್ಲಿ ಬಹಳಷ್ಟು ರೀತಿಗಳಿಂದ ಎಡವಿದ್ದೀರಿ. ನಾಗಮೋಹನ್ ದಾಸ್ ವರದಿಗೆ ನಾವು ಧಿಕ್ಕರಿಸುತ್ತೇವೆ ಎನ್ನುವಂತ ಮಟ್ಟಕ್ಕೆ ಬಂದು ನಿಂತಿದ್ದಾರೆ ಬಲಗೈ ಸಮುದಾಯದ ಮುಖಂಡರು ಮತ್ತು ಜನಾಂಗದವರು. ಹಾಗಾದರೆ ಅರಾತುರಿಯಲ್ಲಿ ಮಾಡುವಂತ ಈ ಒಂದು ಮೀಸಲಾತಿ ಸಮೀಕ್ಷೆ ಯಾಕೆ ಈ ರೀತಿಯಾಗಿ ಮಾಡಿದಿರಿ ಅಂತ ಕೇಳಿದ್ರೆ ಮಾದಿಗ ಸಮಾಜದ ಮುಖಂಡರು ಹೇಳ್ತಾ ಇದ್ದಾರೆ, ಜ್ಞಾನ ಪ್ರಕಾಶ್ ಸ್ವಾಮೀಜಿ ಈ ಎಲ್ಲ ಹೋಗಿದ್ದ, ಜ್ಞಾನ ಪ್ರಕಾಶ್ ಸ್ವಾಮೀಜಿಗೆ ಜ್ಞಾನ ಆಗಿದೆ ಇವಾಗ ಅಂತ ನನ್ನನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ನಾವ್ ಯಾರಿಗೂ ಕೂಡ ಹೇಳ್ತಾ ಇಲ್ಲ, ಆದ್ರೂ ಕೂಡ ಇವತ್ತು ಸಂಬಂಧಪಟ್ಟಿರುವ ಹಾಗೆ ಪತ್ರಿಕಾಗೋಷ್ಠಿಯನ್ನು ಕರೆದು ನಾವು ಮಾತಾಡ್ತಾ ಇದ್ದೀವಿ. ಎಲ್ಲಿ ನಾಗಮೋಹನ್ ದಾಸ್ ವರದಿ ಎಲ್ಲಿ ಎಡವಿದ್ದಾರೆ, ಹೇಗೆ ಅವರನ್ನ ತಪ್ಪು ಬಳಕೆ ಮಾಡಿಕೊಂಡಿದ್ದಾರೆ ಎಂಬುದನ್ನ ಸವಿಸ್ತಾರವಾಗಿ ನಾನಿಲ್ಲಿ ಹೇಳ್ತಾ ಇದ್ದೀನಿ ಅಂತ ಹೇಳಿಕೊಂಡು ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ್ದಾರೆ. ಬನ್ನಿ ಹಾಗಾದ್ರೆ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಒಳ ಮೀಸಲಾತಿಯ ಈ ಒಂದು ವರದಿಗೆ ವಿಚಾರ ಅನುಗುಣವಾಗಿ ಯಾಕೆ ಅಷ್ಟೊಂದು ನಾಗಮೋಹನ್ ದಾಸ್ ಅವರ ಮೇಲೆ ಗರಂ ಆಗಿದ್ದಾರೆ ಅನ್ನೋದಕ್ಕೆ ಪ್ರಮುಖ ಕಾರಣ ಕೊಟ್ಟಿದ್ದಾರೆ.
ಜ್ಞಾನಪ್ರಕಾಶ್ ಸ್ವಾಮೀಜಿಯವರು. ಬನ್ನಿ ಹಾಗಾದ್ರೆ NARANJA EXPRESS ಸುದ್ದಿ ವಾಹಿನಿಯಲ್ಲಿ ಆ ಒಂದು ವಿಶೇಷ ಕಾರ್ಯಕ್ರಮನ ನಿಮ್ಮ ಮುಂದೆ ನಾವು ತಂದಿದ್ದೀವಿ, ನೋಡ್ಕೊಂಡು ಬರೋಣ NARANJA EXPRESS ಸುದ್ದಿ ವಾಹಿನಿಯಲ್ಲಿ.
ಹಾಗೆ ನಮ್ಮ ಮಾಲ ಸಮುದಾಯದ ಅಧ್ಯಕ್ಷರು, ತಮ್ಮೆಲ್ಲರಿಗೂ ನಾನು ಜೈ ಭೀಮ್ ವಂದನೆಗಳನ್ನ ಸಲ್ಲಿಸ್ತೇನೆ. ರಾಜ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಂಶಸ್ಥರು ಇವತ್ತು ಇಡೀ ರಾಜ್ಯಾದ್ಯಂತ ಬೀದಿಗೆ ಬಂದಿರತಕ್ಕಂಥ ಸಂದಿಗ್ಧ ಸ್ಥಿತಿಯನ್ನ ನಾಗಮೋಹನ್ ದಾಸ್ ಅವರು ತಂದಿಟ್ಟಿದ್ದಾರೆ. ಪ್ರತಿಯೊಂದು ಜಾತಿಗೂ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಂಬ್ರಲ್ದ ಕೆಳಗಡೆ ನಾವೆಲ್ಲರೂ ಉಸಿರಾಡ್ತಿದ್ದೇವೆ. ನಮ್ಮೆಲ್ಲರ ಉಸಿರು ಬಾಬಾ ಸಾಹೇಬ್ ಅಂಬೇಡ್ಕರ್. ನಾವ್ಯಾವತ್ತೂ ಎಂದಿಗೂ ಯಾವುದೇ ಜಾತಿಗಳಿಗೆ ತಾರತಮ್ಯ ಮಾಡಿದಂಥ ಉದಾಹರಣೆ ಇಲ್ಲ. ಯಾವ ಜಾತಿಗಳಿಗೂ ಅನ್ಯಾಯ ಮಾಡಿದಾಗ ನಾವು ಸುಮ್ಮನೆ ಕುಂತಿಲ್ಲ. ಎಲ್ಲ ಜಾತಿಗಳಿಗೂ ಸಮಾನತೆ, ಸೋದರತೆ, ಸಮಗ್ರತೆಯನ್ನು ಕೊಟ್ಟವರು. ಈಗ ಸರ್ಕಾರ ಒಳ ಮೀಸಲಾತಿಯ ನೆಪದಲ್ಲಿ ಇಡೀ ರಾಜ್ಯಾದ್ಯಂತ ಸಮೀಕ್ಷೆ ಮಾಡಿ ಬಲಗೈ ಸಂಬಂಧಿತ ಜಾತಿಗಳು, ಎಡಗೈ ಸಂಬಂಧಿತ ಜಾತಿಗಳು ಹಾಗೂ ಬಲಗೈ ಎಡಗೈಗೆ ಸಂಬಂಧಿಸದೆ ಇರತಕ್ಕಂತಹ ಕೊಲಂಬೋ ಜಾತಿಗಳು, ಅಂದರೆ ಯಾವುದು ಕೊರ್ಮ, ಲಂಬಾಣಿ, ಬೋವಿ, ಒಡ್ಡ ಇದೆ, ಆ ಸಮುದಾಯಗಳು ಎಷ್ಟು ಅಂತಕ್ಕಂಥದನ್ನ ನಮಗೆ ತಿಳಿಸ್ಕೊಡಿ ಅಂತ ಸರ್ಕಾರ ನಾಗಮೋಹನ್ ದಾಸ್ ಅವರಿಗೆ ಜವಾಬ್ದಾರಿ ಕೊಟ್ಟಿದೆ. ಸನ್ಮಾನ್ಯ ನಾಗಮೋಹನ್ ದಾಸ್ ಅವರು ಈ ಒಂದು ಅಂಕಿ ಅಂಶಗಳನ್ನ ದೃಢೀಕರಣ ಮಾಡಿ ಸರ್ಕಾರಕ್ಕೆ ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ಬಲಗೈ ಸಂಬಂಧಿತ ಜಾತಿಗಳನ್ನ ಎಡಗೈ ಸಂಬಂಧಿತ ಜಾತಿಗಳಿಗೆ ಸೇರಿಸ್ತಕ್ಕಂಥ ಅಧಿಕಾರವನ್ನು ಇವರಿಗೆ ಕೊಟ್ಟಿದ್ರ. ಬಲಗೈ ಸಂಬಂಧಿತ ಜಾತಿಗಳನ್ನ ಎಡಗೈ ಸಂಬಂಧಿತ ಜಾತಿಗಳಿಗೆ ಸೇರಿಸ್ತಕ್ಕಂಥ ಅಧಿಕಾರವನ್ನು ಇವರಿಗೆ ಕೊಟ್ಟಿದ್ರ. ಬಲಗೈ ಸಂಬಂಧಿತ ಜಾತಿಗಳನ್ನ ಎಡಗೈ ಸಂಬಂಧಿತ ಜಾತಿಗಳಿಗೆ ಸೇರಿಸ್ತಕ್ಕಂಥ ಅಧಿಕಾರವನ್ನು ಇವರಿಗೆ ಕೊಟ್ಟಿದ್ರ. ಬಲಗೈ ಸಂಬಂಧಿತ ಜಾತಿಗಳನ್ನ ಎಡಗೈ ಸಂಬಂಧಿತ ಜಾತಿಗಳಿಗೆ ಸೇರಿಸ್ತಕ್ಕಂಥ ಅಧಿಕಾರವನ್ನು ಇವರಿಗೆ ಕೊಟ್ಟಿದ್ರ. ಅಥವಾ ಇವರು ಹೇಳ್ತಕ್ಕಂಥ ಮಂಡಲ್ ವರದಿಯನ್ನ ವಿಶ್ಲೇಷಣೆ ಮಾಡ್ತಾರೆ. ಮಂಡಲ್ ವರದಿಯನ್ನು ಏನಂತ ವಿಶ್ಲೇಷಣೆ ಮಾಡ್ತಾರೆ ಅಂದ್ರೆ, ಅಸಮಾನತೆ ಇರತಕ್ಕಂತಹ ಸಮುದಾಯಗಳನ್ನ ಸಮಾನತೆ ಇರತಕ್ಕಂಥ ಸಮುದಾಯದ ಜೊತೆಯಲ್ಲಿ ಸೇರಿಸ್ತಕ್ಕಂಥದ್ದು ಅಸಮಾನತೆ ಆಗ್ಬಿಡುತ್ತೆ ಅಂತ ಮಂಡಲ ವರದಿಲಿದೆ. ಹಾಗಾಗಿ ನಾನೇನ್ ಮಾಡಿದ್ದೀನಿ, ಈ ಬಲಗೈ ಸಂಬಂಧಿತ ಸಣ್ಣ ಪುಟ್ಟ ಜಾತಿಗಳೇನಿದೆ ಅದೆಲ್ಲವನ್ನು ಎಡಗೈಗೆ ಹಾಕ್ಬಿಟ್ಟಿದ್ದೀನಿ. ಈ ಬಲಗೈ ಸಂಬಂಧಿತ ಸಣ್ಣ ಪುಟ್ಟ ಜಾತಿಗಳೇನಿದೆ ಅದೆಲ್ಲವನ್ನು ಎಡಗೈಗೆ ಹಾಕ್ಬಿಟ್ಟಿದ್ದೀನಿ. ಈ ಬಲಗೈ ಸಂಬಂಧಿತ ಸಣ್ಣ ಪುಟ್ಟ ಜಾತಿಗಳೇನಿದೆ ಅದೆಲ್ಲವನ್ನು ಎಡಗೈಗೆ ಹಾಕ್ಬಿಟ್ಟಿದ್ದೀನಿ. ಈ ಬಲಗೈ ಸಂಬಂಧಿತ ಸಣ್ಣ ಪುಟ್ಟ ಜಾತಿಗಳೇನಿದೆ ಅದೆಲ್ಲವನ್ನು ಎಡಗೈಗೆ ಹಾಕ್ಬಿಟ್ಟಿದ್ದೀನಿ. ಇದು ಎಂತ ಉಚಿತನ ಇದು!
ಇದು ಎಂಥ ಹುಚ್ಚುತನ ಇದು, ಇದು ಎಂಥ ಹುಚ್ಚುತನ ಇದು. ಬಲಗೈ ಸಮ್ಮತಿಯ ಜಾತಿಗಳನ್ನ ಎಡಗೈಗೆ ಹಾಕಿದ್ರೆ ಸರ್ಟಿಫಿಕೇಟ್ ಏನಂತ ತಗೋಬೇಕಲ್ಲಿ? ಬಲಗೈ ಸಮ್ಮತಿಯ ಜಾತಿಗಳನ್ನ ಎಡಗೈಗೆ ಹಾಕಿದ್ರೆ ಸರ್ಟಿಫಿಕೇಟ್ ಏನಂತ ತಗೋಬೇಕಲ್ಲಿ? ಬಲಗೈ ಸಮ್ಮತಿಯ ಜಾತಿಗಳನ್ನ ಎಡಗೈಗೆ ಹಾಕಿದ್ರೆ ಸರ್ಟಿಫಿಕೇಟ್ ಏನಂತ ತಗೋಬೇಕಲ್ಲಿ? ಅತಿ ಸಣ್ಣ ಜಾತಿಗಳು ಅಂತ ಹೇಳಿ ನೀವು 1% ನಿಗದಿ ಮಾಡಿ ಅಲ್ಲಿಯೂ ಸಹ ಬಲಗೈ ಸಂಬಂಧಿತ ಜಾತಿಗಳನ್ನ ಎಡಗೈ ಸಂಬಂಧಿತ ಜಾತಿಗಳನ್ನ ಮಿಶ್ರಣ ಮಾಡಿ ಅಲ್ಲೂ ಅವರು ಬೆಂಕಿ ಹಚ್ಕೋಬೇಕು ಆ ಕೆಲಸ ಮಾಡಿದ್ದೀರಿ. ನಾ ಎಡಗೈ ಸಂಬಂಧಿತ ಜಾತಿಗಳನ್ನ ಮಿಶ್ರಣ ಮಾಡಿ ಅಲ್ಲೂ ಅವರು ಬೆಂಕಿ ಹಚ್ಕೋಬೇಕು ಆ ಕೆಲಸ ಮಾಡಿದ್ದೀರಿ. ನಾ ಎಡಗೈ ಸಂಬಂಧಿತ ಜಾತಿಗಳನ್ನ ಮಿಶ್ರಣ ಮಾಡಿ ಅಲ್ಲೂ ಅವರು ಬೆಂಕಿ ಹಚ್ಕೋಬೇಕು ಆ ಕೆಲಸ ಮಾಡಿದ್ದೀರಿ. ಜೊತೆಗೆ ಅಂಕಿಅಂಶಗಳನ್ನು ದೃಢೀಕರಣ ಮಾಡೋ ಸಂದರ್ಭದಲ್ಲಿ ನಮ್ಮ ಭಾಗದಲ್ಲಿ ಎಚ್.ಸಿ. ಮಹದೇವಪ್ಪನವರು ಆದಿ ಕರ್ನಾಟಕ ಆಗ್ತಾರೆ. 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 ಕೋಲಾರದಲ್ಲಿ ಮುನಿಯಪ್ಪನವರು, ತುಮಕೂರಿನಲ್ಲಿ ನಮ್ಮ ಪರಮೇಶ್ವರ್ ಅವರು ಆದಿ ದ್ರಾವಿಡ ಆಗ್ತಾರೆ. ಕೋಲಾರದಲ್ಲಿ ಮುನಿಯಪ್ಪನವರು, ತುಮಕೂರಿನಲ್ಲಿ ನಮ್ಮ ಪರಮೇಶ್ವರ್ ಅವರು ಆದಿ ದ್ರಾವಿಡ ಆಗ್ತಾರೆ. ಕೋಲಾರದಲ್ಲಿ ಮುನಿಯಪ್ಪನವರು, ತುಮಕೂರಿನಲ್ಲಿ ನಮ್ಮ ಪರಮೇಶ್ವರ್ ಅವರು ಆದಿ ದ್ರಾವಿಡ ಆಗ್ತಾರೆ. ಆ ಜಾತಿಗಳನ್ನ 1%ಗೆ ನೀವು ತಕೊಂಡು ಬಂದು ಇಟ್ಟಿದ್ದೀರಲ್ಲ, ಅವ್ರ ಪರಿಸ್ಥಿತಿಗಳೇನು? ಆ ಜಾತಿಗಳನ್ನ 1%ಗೆ ನೀವು ತಕೊಂಡು ಬಂದು ಇಟ್ಟಿದ್ದೀರಲ್ಲ, ಅವ್ರ ಪರಿಸ್ಥಿತಿಗಳೇನು? ಆ ಜಾತಿಗಳನ್ನ 1%ಗೆ ನೀವು ತಕೊಂಡು ಬಂದು ಇಟ್ಟಿದ್ದೀರಲ್ಲ, ಅವ್ರ ಪರಿಸ್ಥಿತಿಗಳೇನು? ಇದು ಇಡೀ ರಾಜ್ಯಾದ್ಯಂತ ಗೊಂದಲದ ಗೂಡಾಗಿದೆ. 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 ಹಾಗಾಗಿ ಈ ಒಂದು ಏನು ಪತ್ರಿಕಾಗೋಷ್ಠಿಯಲ್ಲಿ ನಾನು ಕೇಳೋದು, ಇದು ಜಾತಿ ಜಾತಿಗಳ ವಿರೋಧದ ಹೋರಾಟ ಅಲ್ಲ. ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಯಾವುದೇ ಜಾತಿಗಳ ವಿರೋಧ ಮಾಡ್ತಕ್ಕಂಥ ಹೋರಾಟ ಅಲ್ಲ ಇದು. ಈ ಹೋರಾಟ ಕೇವಲ ನಾಗಮೋಹನ್ ದಾಸ್ ಅವರ ವರದಿ ಪ್ಲಸ್ ಸರ್ಕಾರ, ಇವರಿಬ್ಬರ ನಡುವಿನ ಹೋರಾಟ. ಇದನ್ನ ರಾಜ್ಯದ ಮೂಲೆ ಮೂಲೆಗೂ ನಮ್ಮ ಸಮುದಾಯ ಹೇಳ್ಬೇಕಾಗಿದೆ. ನಾವು ಯಾವುದೇ ಜಾತಿ ಜಾತಿಗಳ ನಡುವಿನ ಹೋರಾಟ ಮಾಡ್ತಿಲ್ಲ. ನಾವು ಯಾವುದೇ ಜಾತಿ ಜಾತಿಗಳ ನಡುವಿನ ಹೋರಾಟ ಮಾಡ್ತಿಲ್ಲ. ನಾವು ಯಾವುದೇ ಜಾತಿ ಜಾತಿಗಳ ನಡುವಿನ ಹೋರಾಟ ಮಾಡ್ತಿಲ್ಲ. ನಾವಿಲ್ಲಿಯವರೆಗೂ ಯಾವ ಜಾತಿಗೆ ಅನ್ಯಾಯ ಆಗಿದೆ ಅವರ ಪರವಾಗಿನೇ ನಾವು ಹೋರಾಟ ಮಾಡಿರೋದು. ನಾವಿಲ್ಲಿಯವರೆಗೂ ಯಾವ ಜಾತಿಗೆ ಅನ್ಯಾಯ ಆಗಿದೆ ಅವರ ಪರವಾಗಿನೇ ನಾವು ಹೋರಾಟ ಮಾಡಿರೋದು. ನಾವಿಲ್ಲಿಯವರೆಗೂ ಯಾವ ಜಾತಿಗೆ ಅನ್ಯಾಯ ಆಗಿದೆ ಅವರ ಪರವಾಗಿನೇ ನಾವು ಹೋರಾಟ ಮಾಡಿರೋದು.
ಹಾಗಾಗಿ ಇದನ್ನ ಯಾವುದೋ ಒಂದು ಜಾತಿಯನ್ನು ಎತ್ಕಟ್ಟಿ ಒಂದು ಜಾತಿಯನ್ನ ಅದರ ಮೇಲೆ ಗೂಬೆ ಕೂರಿಸಿ ಹೋರಾಟ ಮಾಡ್ತಕ್ಕಂಥದ್ದಕ್ಕೆ ನೀವು ಪ್ರೇರೇಪಣೆ ಕೊಡ್ತಾ ಇದ್ದೀರಾ. ನಿಮ್ಮ ಪ್ರೇರೇಪಣೆಗೆ ನಾವು ಎಲ್ಲೂ ಬಗ್ಗೋದಿಲ್ಲ. ನಾವು ಅಣ್ಣ ತಮ್ಮದಿರಂತಲೇ ಬಂದಿದ್ದೇವೆ, ಸೋದರರಂತಲೇ ಬಂದಿದ್ದೇವೆ. ನಾವು ಅವರು ಕೊಟ್ಟಿರ್ತಕ್ಕಂಥ ಮೀಸಲಾತಿಯನ್ನು ಎಂದೂ ಪ್ರಶ್ನೆ ಮಾಡಿಲ್ಲ. ನಾವು ಅಣ್ಣ ತಮ್ಮದಿರಂತಲೇ ಬಂದಿದ್ದೇವೆ, ಸೋದರರಂತಲೇ ಬಂದಿದ್ದೇವೆ. ನಾವು ಅವರು ಕೊಟ್ಟಿರ್ತಕ್ಕಂಥ ಮೀಸಲಾತಿಯನ್ನು ಎಂದೂ ಪ್ರಶ್ನೆ ಮಾಡಿಲ್ಲ. ನಾವು ಅಣ್ಣ ತಮ್ಮದಿರಂತಲೇ ಬಂದಿದ್ದೇವೆ, ಸೋದರರಂತಲೇ ಬಂದಿದ್ದೇವೆ. ನಾವು ಅವರು ಕೊಟ್ಟಿರ್ತಕ್ಕಂಥ ಮೀಸಲಾತಿಯನ್ನು ಎಂದೂ ಪ್ರಶ್ನೆ ಮಾಡಿಲ್ಲ. ಅವ್ರು 6% ತಗೊಂಡ್ರೆ ನಮಗೆ ಸಂತೋಷ, ಅವ್ರು 6% ತಗೊಂಡ್ರೆ ನಮಗೆ ಸಂತೋಷ, ಅವ್ರು 6% ತಗೊಂಡ್ರೆ ನಮಗೆ ಸಂತೋಷ, ಅವ್ರು 6% ತಗೊಂಡ್ರೆ ನಮಗೆ ಸಂತೋಷ. ಆದರೆ ನಮಗೆ ನೀವು ನಮ್ಮ ಸಮುದಾಯ ಹಿರಿಯಣ್ಣನಂತಿರ್ತಕ್ಕಂಥ ಈ ಸಮುದಾಯ, ಆದರೆ ನಮಗೆ ನೀವು ನಮ್ಮ ಸಮುದಾಯ ಹಿರಿಯಣ್ಣನಂತಿರ್ತಕ್ಕಂಥ ಈ ಸಮುದಾಯ 1871ರಿಂದ ಹಿಡಿದು ಇಲ್ಲಿವರೆಗೂ ಅಗ್ರಗಣ್ಯ ಸಮುದಾಯ ಆಗಿರ್ತಕ್ಕಂಥ ಈ ಸಮುದಾಯವನ್ನು ಕುಗ್ಗಿಸ್ತಕ್ಕಂಥ ಕೆಲಸ ಯಾಕೆ ಮಾಡಿದ್ರಿ? 1871ರಿಂದ ಹಿಡಿದು ಇಲ್ಲಿವರೆಗೂ ಅಗ್ರಗಣ್ಯ ಸಮುದಾಯ ಆಗಿರ್ತಕ್ಕಂಥ ಈ ಸಮುದಾಯವನ್ನು ಕುಗ್ಗಿಸ್ತಕ್ಕಂಥ ಕೆಲಸ ಯಾಕೆ ಮಾಡಿದ್ರಿ? ನಿಮ್ಗೆ ಯಾರು ಅಧಿಕಾರ ಕೊಟ್ಟವರು? ನಿಮ್ಮ ಟರ್ಮ್ಸ್ ಅಂಡ್ ಕಂಡೀಷನ್ ಏನು? ನಿಮ್ಗೆ ಯಾರು ಅಧಿಕಾರ ಕೊಟ್ಟವರು? ನಿಮ್ಮ ಟರ್ಮ್ಸ್ ಅಂಡ್ ಕಂಡೀಷನ್ ಏನು? ನಿಮ್ಗೆ ಯಾರು ಅಧಿಕಾರ ಕೊಟ್ಟವರು? ನಿಮ್ಮ ಟರ್ಮ್ಸ್ ಅಂಡ್ ಕಂಡೀಷನ್ ಏನು? ಯಾವ ದುಷ್ಪರಿಣಾಮಗಳಿಂದ ದುಷ್ಪ್ರೇರಣೆಗಳಿಂದ ಈ ಕೆಲಸಕ್ಕೆ ಕೈ ಹಾಕಿದ್ರಿ? ಯಾವ ದುಷ್ಪರಿಣಾಮಗಳಿಂದ ದುಷ್ಪ್ರೇರಣೆಗಳಿಂದ ಈ ಕೆಲಸಕ್ಕೆ ಕೈ ಹಾಕಿದ್ರಿ? ಯಾವ ದುಷ್ಪರಿಣಾಮಗಳಿಂದ ದುಷ್ಪ್ರೇರಣೆಗಳಿಂದ ಈ ಕೆಲಸಕ್ಕೆ ಕೈ ಹಾಕಿದ್ರಿ? ಇಲ್ಲಿ ಯಾವ್ಯಾವ ದುಷ್ಟ ಶಕ್ತಿಗಳು ನಿಮಗೆ ಈ ತಲೆಯನ್ನು ತುಂಬಿದಾವೆ? ಹಾಗಾಗಿ ಈ ರಾಜ್ಯ ಮಟ್ಟದ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ನೀವು ಮೂರು ಅಂಶಗಳನ್ನ ಹೇಳಿದ್ದೀರ. ಒಂದು ಪುರಸ್ಕರಿಸೋದು, ಇಲ್ಲ ಪರಿಷ್ಕರಿಸೋದು, ಇಲ್ಲ ತಿರಸ್ಕರಿಸೋದು ಅಂತ ಹೇಳಿದ್ದೀರ. ಮೂರು ಅಂಶಗಳನ್ನ ಹೇಳಿದ್ದೀರ. ಒಂದು ಪುರಸ್ಕರಿಸೋದು, ಇಲ್ಲ ಪರಿಷ್ಕರಿಸೋದು, ಇಲ್ಲ ತಿರಸ್ಕರಿಸೋದು ಅಂತ ಹೇಳಿದ್ದೀರ. ಮೂರು ಅಂಶಗಳನ್ನ ಹೇಳಿದ್ದೀರ. ಒಂದು ಪುರಸ್ಕರಿಸೋದು, ಇಲ್ಲ ಪರಿಷ್ಕರಿಸೋದು, ಇಲ್ಲ ತಿರಸ್ಕರಿಸೋದು ಅಂತ ಹೇಳಿದ್ದೀರ. ನನ್ನ ವರದಿ ಸರ್ಕಾರದ ಕೈಯಲ್ಲಿದೆ, ಅದನ್ನ ಪುರಸ್ಕರಿಸ್ತೀರಾ ಪುರಸ್ಕರಿಸಿ, ಇಲ್ಲ ಪರಿಷ್ಕರಿಸ್ತೀರಾ ಪರಿಷ್ಕರಿಸಿ, ಅಥವಾ ತಿರಸ್ಕರಿಸ್ತೀರಾ ತಿರಸ್ಕರಿಸಿ ಅಂತ ಹೇಳಿ ಮೂರು ಅಂಶಗಳನ್ನ ಹೇಳಿದ್ದೀರ. ಒಂದು ಪುರಸ್ಕರಿಸೋದು, ಇಲ್ಲ ಪರಿಷ್ಕರಿಸೋದು, ಇಲ್ಲ ತಿರಸ್ಕರಿಸೋದು ಅಂತ ಹೇಳಿದ್ದೀರ.
ನನ್ನ ವರದಿ ಸರ್ಕಾರದ ಕೈಯಲ್ಲಿದೆ, ಅದನ್ನ ಪುರಸ್ಕರಿಸ್ತೀರಾ ಪುರಸ್ಕರಿಸಿ, ಇಲ್ಲ ಪರಿಷ್ಕರಿಸ್ತೀರಾ ಪರಿಷ್ಕರಿಸಿ, ಅಥವಾ ತಿರಸ್ಕರಿಸ್ತೀರಾ ತಿರಸ್ಕರಿಸಿ ಅಂತ ಹೇಳಿದ್ದೀರಾ. ಅದಲ್ಲದೆ ಇನ್ನೊಂದೇನು ಹೇಳ್ತಾ ಇದ್ದೀರಾ ಅಂದ್ರೆ, ನಾನು 6.5 ಬಲಗೈ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಾನು 6.5 ಬಲಗೈ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಾನು 6.5 ಬಲಗೈ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಿನ್ನೆ ಯಾರೋ ಒಬ್ರು ಪತ್ರಕರ್ತರು ವಿಡಿಯೋ ಮಾಡಿ 6.5 ಕೊಟ್ಬಿಟ್ಟಿದೀವಿ ನಿಮ್ಗೆ, ನಿಮ್ಗೇನು ಅನ್ಯಾಯ ಆಗಿಲ್ಲ, ನಿಮ್ಮ ವರದಿಯನ್ನ ಸುಡಬೇಡಿ, ನನ್ನ ವರದಿಯನ್ನು ವಿರೋಧ ಮಾಡಬೇಡಿ ಅಂತ ಹೇಳಿ ಯತಿರಾಜ್ ಅಂತಕ್ಕಂಥ ಮಾನ್ಯ ಪತ್ರಕರ್ತರು ವಿಶ್ಲೇಷಣೆ ಮಾಡಿದ್ದಾರೆ. ನಾನು ಅವ್ರಿಗೆ ಕೇಳೋದು, ನಾಗಮೋಹನ್ ದಾಸ್ಗಿದ್ದಂಥ ಅಧಿಕಾರ ವ್ಯಾಪ್ತಿ ಏನು? ಬಲಗೈ ಸಂಬಂಧಿತ ಜಾತಿಗಳಾದ ಪರ್ಯನ್ ಆಗ್ಬೋದು, ಮಾಲಾ ಆಗ್ಬೋದು, ಮೊಗೆರ ಆಗ್ಬೋದು, ಅಥವಾ ಇತರ ಜಾತಿಗಳನ್ನ ನೀವು ಎಡಗೈ ಗುಂಪಿಗೆ ಸೇರಿಸಿದ್ರೆ ಸರ್ಟಿಫಿಕೇಟ್ ಹೆಂಗ್ ತಗೊಳ್ಳೋದು? ಸಂಬಂಧಿತ ಜಾತಿಗಳಾದ ಪರ್ಯನ್ ಆಗ್ಬೋದು, ಮಾಲಾ ಆಗ್ಬೋದು, ಮೊಗೆರ ಆಗ್ಬೋದು, ಅಥವಾ ಇತರ ಜಾತಿಗಳನ್ನ ನೀವು ಎಡಗೈ ಗುಂಪಿಗೆ ಸೇರಿಸಿದ್ರೆ ಸರ್ಟಿಫಿಕೇಟ್ ಹೆಂಗ್ ತಗೊಳ್ಳೋದು? ಸಂಬಂಧಿತ ಜಾತಿಗಳಾದ ಪರ್ಯನ್ ಆಗ್ಬೋದು, ಮಾಲಾ ಆಗ್ಬೋದು, ಮೊಗೆರ ಆಗ್ಬೋದು, ಅಥವಾ ಇತರ ಜಾತಿಗಳನ್ನ ನೀವು ಎಡಗೈ ಗುಂಪಿಗೆ ಸೇರಿಸಿದ್ರೆ ಸರ್ಟಿಫಿಕೇಟ್ ಹೆಂಗ್ ತಗೊಳ್ಳೋದು? ಈಗಲೇ ಮೈಸೂರು ಭಾಗದಲ್ಲಿ ನಾವು ವಲಯ ಅಂತ ಬರ್ಸ್ಬಿಟ್ಟು ಮೊನ್ನೆ ಅರ್ಜಿ ಹಾಕ್ಸಿದೀವಿ ತಾಲೂಕು ಆಫೀಸ್ಗೆ, ಅವ್ರು ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ, ನಿಮ್ಗೆ ಈಗಾಗಲೇ ಸರ್ಟಿಫಿಕೇಟ್ ಕೊಟ್ಬಿಟ್ಟಿರ್ತಿಂದ ಆದಿ ಕರ್ನಾಟಕ ಅಂತ ವಲಯ ಅಂತ ಕೊಡಕ್ ಬರೋದಿಲ್ಲ ಅಂತ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ. ಈಗಲೇ ಮೈಸೂರು ಭಾಗದಲ್ಲಿ ನಾವು ವಲಯ ಅಂತ ಬರ್ಸ್ಬಿಟ್ಟು ಮೊನ್ನೆ ಅರ್ಜಿ ಹಾಕ್ಸಿದೀವಿ ತಾಲೂಕು ಆಫೀಸ್ಗೆ, ಅವ್ರು ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ, ನಿಮ್ಗೆ ಈಗಾಗಲೇ ಸರ್ಟಿಫಿಕೇಟ್ ಕೊಟ್ಬಿಟ್ಟಿರ್ತಿಂದ ಆದಿ ಕರ್ನಾಟಕ ಅಂತ ವಲಯ ಅಂತ ಕೊಡಕ್ ಬರೋದಿಲ್ಲ ಅಂತ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ. ಈಗಲೇ ಮೈಸೂರು ಭಾಗದಲ್ಲಿ ನಾವು ವಲಯ ಅಂತ ಬರ್ಸ್ಬಿಟ್ಟು ಮೊನ್ನೆ ಅರ್ಜಿ ಹಾಕ್ಸಿದೀವಿ ತಾಲೂಕು ಆಫೀಸ್ಗೆ, ಅವ್ರು ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ, ನಿಮ್ಗೆ ಈಗಾಗಲೇ ಸರ್ಟಿಫಿಕೇಟ್ ಕೊಟ್ಬಿಟ್ಟಿರ್ತಿಂದ ಆದಿ ಕರ್ನಾಟಕ ಅಂತ ವಲಯ ಅಂತ ಕೊಡಕ್ ಬರೋದಿಲ್ಲ ಅಂತ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ. ಎಷ್ಟು ಸಮಸ್ಯೆಗಳು ಮಾಡ್ಬೇಕು ಅಂತಿದ್ದೀರಿ ನೀವು? ಹಾಗಾಗಿ ಈ ಒಂದು ಮಾಧ್ಯಮದ ಮುಖಾಂತರ, ಗೋಷ್ಠಿ ಮುಖಾಂತರ ನಾನು ಕೇಳ್ಕೊಳ್ಳೋದೇನೆಂದ್ರೆ, ಇಡೀ 31 ಜಿಲ್ಲೆಗಳಲ್ಲಿ ಈ ಹೋರಾಟ ಮಾಡ್ತಿರೋದು ನಾಗಮೋಹನ್ ದಾಸ್ ವರದಿಯ ಆಯೋಗದ ವರದಿಯ ವಿರುದ್ಧವಾಗಿ ಅಷ್ಟೇ, ಯಾವುದೇ ಜಾತಿ ವಿರುದ್ಧ ಅಲ್ಲ. 31 ಜಿಲ್ಲೆಗಳಲ್ಲಿ ಈ ಹೋರಾಟ ಮಾಡ್ತಿರೋದು ನಾಗಮೋಹನ್ ದಾಸ್ ವರದಿಯ ಆಯೋಗದ ವರದಿಯ ವಿರುದ್ಧವಾಗಿ ಅಷ್ಟೇ, ಯಾವುದೇ ಜಾತಿ ವಿರುದ್ಧ ಅಲ್ಲ. 31 ಜಿಲ್ಲೆಗಳಲ್ಲಿ ಈ ಹೋರಾಟ ಮಾಡ್ತಿರೋದು ನಾಗಮೋಹನ್ ದಾಸ್ ವರದಿಯ ಆಯೋಗದ ವರದಿಯ ವಿರುದ್ಧವಾಗಿ ಅಷ್ಟೇ, ಯಾವುದೇ ಜಾತಿ ವಿರುದ್ಧ ಅಲ್ಲ. 31 ಜಿಲ್ಲೆಗಳಲ್ಲಿ ಈ ಹೋರಾಟ ಮಾಡ್ತಿರೋದು ನಾಗಮೋಹನ್ ದಾಸ್ ವರದಿಯ ಆಯೋಗದ ವರದಿಯ ವಿರುದ್ಧವಾಗಿ ಅಷ್ಟೇ, ಯಾವುದೇ ಜಾತಿ ವಿರುದ್ಧ ಅಲ್ಲ.
ಬಂಧುಗಳೇ, ಈ ಒಂದು ವಿಚಾರದಲ್ಲಿ ನಾಗಮೋಹನ್ ದಾಸ್ ಅವರು ಎಡವಿರುವಂತ ಹಲವಾರು ನ್ಯೂನತೆಗಳನ್ನ ಕಂಡು ಹಿಡಿಯಲಾಗಿದೆ. ಈ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯಲ್ಲಿ ಇಲ್ಲಿ ಮಾದಿಗ ಜನಾಂಗಕ್ಕೆ 6% ಕೊಟ್ರೆ ನಮ್ಗೇನ್ ತೊಂದರೆ ಇಲ್ಲ, ಬಹಳಷ್ಟು ಖುಷಿ ಪಡ್ತೀವಿ ಅಂತಕ್ಕಂಥ ಮಾತನ್ನ ಇಲ್ಲಿ ಸ್ವಾಮೀಜಿಗಳು ಒಂದ್ ಕಡೆ ಹೇಳ್ತಾ ಇದ್ದಾರೆ.
ಈ ರೀತಿಯಾಗಿದ್ರೆ ನಮ್ಮ ಬಲಗೈ ಸಮುದಾಯದ ಈ ಒಂದು ಎಡಗೈ ಸಮುದಾಯಕ್ಕೆ ಅಣ್ಣನಾಗಿರುವಂತಹ ಬಲಗೈ ಸಮಾಜದ ಯಾಕೆ ಅಂಕಿಅಂಶಗಳನ್ನ ತಪ್ಪು ಕೊಟ್ಟಿದ್ದೀರಿ ಎನ್ನುವಂತ ಪ್ರಶ್ನೆ ಕೂಡ ಅಲ್ಲಿ ಕೇಳ್ತಾ ಇದ್ದಾರೆ. ಅದಕ್ಕೆ ಉತ್ತರ ಕೊಡಬೇಕಾಗಿರುವುದು ನಾಗಮೋಹನ್ ದಾಸ್ ಅವರು. ಹೀಗಾದ್ರೆ ಈ ರೀತಿಯಾಗಿ ಗೊಂದಲಗಳು ಮಾಡಿಕೊಂಡು ಇಡೀ ನಮ್ಮ ಬಲಗೈ ಸಮುದಾಯನೇ ಕುಗ್ಗಿಸುವಂತ ಮಟ್ಟಕ್ಕೆ ಷಡ್ಯಂತ್ರಕ್ಕೆ ನೀವು ಮಣಿದಿದ್ದೀರಿ ಎನ್ನುವಂತ ನೇರ ನೇರ ಆರೋಪ ಮಾಡ್ತಾ ಇದ್ದಾರೆ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು. ಬಂಧುಗಳೇ, ತಾವೆಲ್ಲ ಈ ಸುದ್ದಿ ನೋಡ್ತಾ ಇದ್ದೀರಿ. ಯಾರಿಗೆಲ್ಲ ಇಷ್ಟ ಆಗಿದೆಯೋ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ಸ್ ಮಾಡ್ರಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಇಲ್ಲಿ ಬರೀರಿ. ಅದಾದ ನಂತರದಲ್ಲಿ ನಾವು ಮುಂದಿನ ಭಾಗದಲ್ಲಿ ತೋರಿಸ್ತೀವಿ ಒಳ ಮೀಸಲಾತಿಯ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಿರೋ ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು ಮಾಡಿರುವಂತಹ ಈ ಆರೋಪಕ್ಕೆ ಮುಂದಿನ ಭಾಗದಲ್ಲಿ ಎರಡನೇ ಭಾಗ ಆಗಿ ನಿಮ್ಮ ಮುಂದೆ ನಾವು ತರ್ತೀವಿ. ಅಲ್ಲಿವರೆಗೂ ನಮಸ್ತೆ, ಧನ್ಯವಾದಗಳು. ನಾನು ನಿಮ್ಮ MP Mudale.